ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳ ಕುರಿತು. ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಎಲ್ಲ ಲಕ್ಷಣಗಳನ್ನು ಅಳವಡಿಸಿಕೊಂಡು ಅವರ ವಚನ ಸಾಹಿತ್ಯದ ಸಮಗ್ರ ಸ್ವರೂಪವನ್ನು ಪ್ರತಿನಿಧಿಸುವ ವಚನಗಳನ್ನು ರಚಿಸಿದ ಷಣ್ಮುಖ ಸ್ವಾಮಿಗಳು ಬಸವೋತ್ತರ ಯುಗದ ಅತ್ಯಂತ ಮಹತ್ವದ ವಚನಕಾರರು. ಇವರ ವಚನಾಂಕಿತ ಅಖಂಡೇಶ್ವರ. ಒಟ್ಟು ದೊರೆತ ವಚನಗಳ ಸಂಖ್ಯೆ ಏಳುನೂರ ಹದಿನೇಳು. ಷಣ್ಮುಖ ಸ್ವಾಮಿಗಳ ಹುಟ್ಟೂರು ಕಲಬುರ್ಗಿ ಜಿಲ್ಲೆಯ ಜೇವರ್ಗಿ. ತಂದೆ ಮಲಶೆಟ್ಟಪ್ಪ, ತಾಯಿ ದೊಡ್ಡಮಾಂಬೆ. ಗುರುಗಳು ಅಖಂಡೇಶ್ವರರು. ಇವರ ಜೀವಿತದ ಕಾಲಾವಧಿ ಹದಿನಾರುನೂರ ಮೂವತ್ತೊಂಬತ್ತರಿಂದ ಹದಿನೇಳುನೂರ ಹನ್ನೊಂದು. ಜನ್ಮತಃ ಭಕ್ತರಾದ ಇವರು ಜೇವರ್ಗಿ ವಿರಕ್ತಮಠದ ಸ್ವಾಮಿಗಳಾಗಿದ್ದರು. ಆರಂಭದಲ್ಲಿ ಚರಜಂಗಮರಾಗಿ ಲೋಕ ಸಂಚಾರ ಕೈಗೊಂಡು ತತ್ಕಾಲೀನ ಜಡ ಸಮಾಜದಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ನಡೆದು ಕೊನೆಗೆ ಜೇವರ್ಗಿ ಸಮೀಪದ ಕೊಳಕೂರು ಗ್ರಾಮದ ಭೀಮಾನದಿ ತೀರದ ಭೀಮಕೊಳ್ಳದಲ್ಲಿ ನೆಲೆಸಿ ದೀರ್ಘ ತಪಸ್ಸು ಮಾಡಿ ಯೋಗಸಿದ್ಧಿ ಪಡೆದುಕೊಂಡು ವಚನ ರಚನೆ ಮಾಡಿದರು. ಕೊನೆಯ ಕಾಲದಲ್ಲಿ ಜೇವರ್ಗಿಗೆ ಬಂದು ಗುರು ಅಖಂಡೇಶ್ವರರು ಸ್ಥಾಪಿಸಿದ ವಿರಕ್ತಮಠದ ಅಧಿಪತಿಗಳಾಗಿ ಧರ್ಮತತ್ವ ಬೋಧೆ ಮಾಡುತ್ತಾ ತಮ್ಮ ಪ್ರಗತಿಪರ ವಿಚಾರಗಳಿಂದ ಮೂಢ ಸಂಪ್ರದಾಯಗಳನ್ನು ಮುರಿದು ಹಾಕುತ್ತಾ ನಡೆದು ಅಲ್ಲಿಯೇ ಐಕ್ಯರಾದರು. ಅನುಭಾವದ ದಿವ್ಯ ತೇಜಸ್ಸನ್ನು ಹೊಂದಿದ್ದ ಷಣ್ಮುಖ ಸ್ವಾಮಿಗಳು ಏಳುನೂರ ಹದಿನೇಳು ವಚನಗಳಲ್ಲದೆ ನಲವತ್ತೊಂದು ಚೌಪದಿಗಳುಳ್ಳ ಅಖಂಡೇಶ್ವರರ ಜೋಗುಳ ಪದ, ಏಳು ಪರಿವರ್ಧಿನಿ ಷಟ್ಪದಿಯುಳ್ಳ ಪಂಚಸಂಜ್ಞೆಗಳ ಪದ ಮತ್ತು ಭಾಮಿನಿ ಷಟ್ಪದಿಯಲ್ಲಿ ನಿರಾಳ ಸದ್ಗುರು ಸ್ತೋತ್ರವನ್ನು ರಚಿಸಿದ್ದಾರೆ. ಸಮಾಜದಲ್ಲಿ ಎಲ್ಲರಿಗೂ ನಯವಾಗಿ ನೀತಿಬೋಧೆ ನಾಟುವುದಿಲ್ಲ. ಕೆಲವರ ನಡೆ, ನುಡಿ, ನಂಬಿಕೆಗಳನ್ನು ತಿದ್ದಲು ಕಟುನುಡಿಗಳ ಚಾಟಿಯೇಟನ್ನು ಕೊಡಬೇಕಾಗುತ್ತದೆ. ಷಣ್ಮುಖ ಸ್ವಾಮಿಗಳು ತತ್ಕಾಲೀನ ಸಮಾಜದಲ್ಲಿ ಕಂಡುಬಂದ ವೈಪರೀತ್ಯಗಳನ್ನು ಕಠೋರವಾಗಿ ವಿಮರ್ಶಿಸಿ ಅವರನ್ನು ಸತ್ಯಮಾರ್ಗಕ್ಕೆ ತರಲು ಪ್ರಯತ್ನಿಸಿದ್ದಾರೆ. ತತ್ವ, ನೀತಿ, ಸಮಾಜ ವಿಮರ್ಶೆಗಳಂತೆ ಷಣ್ಮುಖ ಸ್ವಾಮಿಗಳು ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಷಣ್ಮುಖ ಸ್ವಾಮಿಗಳ ವಚನಗಳಲ್ಲಿ ಅನುಭಾವ, ತತ್ವ ಮತ್ತು ಸಾಹಿತ್ಯ ಮೂರೂ ಮುಪ್ಪರಿಗೊಂಡಿದೆ. ಸೋಪಾನ ಇದನ್ನರಿತ ಸಾಧಕನು ಮೊದಲು ತನ್ನ ಅಂತರಂಗವನ್ನು ಬಗೆದು ನೋಡುತ್ತಾನೆ. ಎಲ್ಲ ಯೋಗಗಳ ಸಾಧನೆಗಿಂತಲೂ ಶಿವಯೋಗವು ಶ್ರೇಷ್ಠವಾದುದೆಂಬುದನ್ನು ತಮ್ಮ ವಚನಗಳಲ್ಲಿ ಎತ್ತಿ ತೋರಿಸಿದ್ದಾರೆ. ಅವರ ಅನೇಕ ವಚನಗಳಲ್ಲಿ ಕೆಲವು ವಚನಗಳನ್ನು.
ನೋಡೋಣ. ಆದಿಯಾಧಾರವಿಲ್ಲದಂದು, ನಾದಬಿಂದು ಕಳೆಗಳಿಲ್ಲದಂದು, ವೇದಶಾಸ್ತ್ರಾಗಮ ತರ್ಕತಂತ್ರಗಳಿಲ್ಲದಂದು, ಭೇದಬಾಧೆಗಳಿಂದೆ ತೋರುವ ತೋರಿಕೆಗಳು ಇಲ್ಲದಂದು ಅಖಂಡೇಶ್ವರ ನಿಮ್ಮ ನೀವರಿಯದೆ ಅನಂತಕಾಲ ವಿದಿರ್ದಂದು. ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ವಿಷಯಗಳೆಂಬ ಹಣ್ಣು ಫಲಂಗಳ ಗ್ರಹಿಸಿ ಭವದತ್ತ ಮುಖವಾಗಿ ಹೋಗುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನನುಳಿಸಿಕೊಳ್ಳಯ್ಯ ಅಖಂಡೇಶ್ವರ. ಗುರುವಚನದಿಂದಲ್ಲದೆ ಭವಪಾಶ ಹರಿಯದು, ಗುರುವಚನದಿಂದಲ್ಲದೆ ಜಾತಿಭೇದ ಮಾಣದು, ಗುರುವಚನದಿಂದಲ್ಲದೆ ಸೂತಕ ಪಾತಕಗಳು ಕೆಡದಿಹವು, ಗುರುವಚನದಿಂದಲ್ಲದೆ ಅಂಗ ಮನ ಪ್ರಾಣಗಳು ಶುದ್ಧವಾಗಲರಿಯವು, ಗುರುವಚನದಿಂದಲ್ಲದೆ ಲಿಂಗಕ್ಕೆ ಕಳೆವೆರಸದು, ಗುರುವಚನದಿಂದಲ್ಲದೆ ಸದ್ಭ.